ಸರ್, ಇದು ಸನಾತನ ಹಿಂದೂ ಧರ್ಮ, ಅನಾದಿ ಕಾಲದಿಂದ ಇರ್ತಕ್ಕಂಥ ದೇಶ. ನಾವು ದೇವರುಗಳನ್ನು, ನಮ್ಮ ನಂಬಿಕೆಗಳನ್ನು, ಶ್ರದ್ಧಾ ಕೇಂದ್ರಗಳನ್ನು ಪೂಜೆ ಮಾಡ್ತಕ್ಕಂಥವ್ರು. ವಿಶೇಷವಾಗಿ ಧರ್ಮಸ್ಥಳ ನಮ್ಮ karnataka ದಲ್ಲಿ ಅತ್ಯಂತ ಪ್ರಸಿದ್ಧವಾದಂಥ ಮತ್ತು ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂಜುನಾಥ ಸ್ವಾಮಿ ಆವಾಸ ಸ್ಥಾನ ಇದೆಲ್ಲ ಕೂಡ. ಮತ್ತು ಇವತ್ತು ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಇಡೀ ರಾಜ್ಯದಲ್ಲಿ ಕೂಡ ಸೇವಾ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಭಾಳಷ್ಟು ಜನಗಳಿಗೆ ಮನೆ ಮಾತಾಗಿರ್ತಕ್ಕಂಥ ಶ್ರೀ ಕ್ಷೇತ್ರದ ಬಗ್ಗೆ ಇವತ್ತು ಅಪಪ್ರಚಾರವನ್ನು ಭಾಳ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಸಂಚು ಎಲ್ಲೋ ನಡೀತಾ ಇದೆ ಅಂತೇಳಿ ನಮಗೂ ಕೂಡ ಗೊತ್ತಾದ ಮೇಲೆ ಇವತ್ತು ನಾವು ಫಸ್ಟು ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದನೇ ಸುಮಾರು 400ಕ್ಕೂ ಹೆಚ್ಚು ಕಾರುಗಳಲ್ಲಿ ಇವತ್ತು ನಾವು ಬೆಳಗ್ಗೆ 6 ಗಂಟೆಗೆ ರ್ಯಾಲಿಯ ಮುಖಾಂತರ ಇವತ್ತು ಧರ್ಮಸ್ಥಳಕ್ಕೆ ನಾವು ತಲುಪಿದ್ದೀವಿ. ಕುಮಾರಿ ಸೌಜನ್ಯಳ ಕೊಲೆ ಕೇಸ್ಗೆ ತನಿಖೆ ಮಾಡೋದಕ್ಕೆ ನಾವ್ಯಾರು ಅಡ್ಡ ಮಾಡಲಿಲ್ಲ ಮತ್ತು ತನಿಖೆಯನ್ನು SIT ಅವ್ರು ಮಾಡಲಿ ಅಂತ ಹೇಳಿದ್ವಿ. ಆದರೆ ಸೌಜನ್ಯಳ ಕೇಸ್ಗಂತೂ ಇವನು ಯಾರೋ ಅನಾಮಧೇಯ ಬಂದು ಇನ್ನೂ 100ಕ್ಕೆ ಹೆಣಗಳನ್ನು ನಾನು ಊತಿದ್ದೀನಿ, ಕೊಲೆ ಆಗಿರ್ತಕ್ಕಂಥ ಅತ್ಯಾಚಾರ ಆಗಿದ್ದೀವಿ ಅಂತ ಹೇಳಿದ ತಕ್ಷಣ ಸರ್ಕಾರ ಕೂಡ ಅವರನ್ನು ನಂಬಿಕೊಂಡು SIT ತನಿಖೆಯನ್ನು ಮಾಡಿದ್ರು. ನಾವು ಕೂಡ ಯಾರೂ ಮಾತಾಡಲಿಲ್ಲ, ಇರ್ಬೋದೇನೋ ಹೆಣ ಊತಿರೋದು, ತಿರ್ಗಾ ಯಾಕೆ ನಾವು ಮಾತಾಡಬೇಕು ಅಂತ ಕೆಲವರು ಸುಮ್ಮನೆ ಆದರು. ಆದರೆ ಅದಾದಮೇಲೆ ಒಂದು ಗುಂಡಿ ಎರಡು ಗುಂಡಿ ಏನೂ ಕೂಡ ಎಲ್ಲೂ ಕೂಡ ಸಿಗಲಿಲ್ಲ ಅಂತ ಹೇಳಿದ್ಮೇಲೆ ನಾವು 10 ದಿನಗಳಿಂದಲೇ ನಮ್ಮ ಮನೆಯಲ್ಲೇ ನಾವು ಮೀಟಿಂಗ್ ಮಾಡಿದ್ವಿ. ಇಲ್ಲ, ನಾವು ಕ್ಷೇತ್ರದ ಜೊತೆಯಲ್ಲಿ ನಿಂತ್ಕೊಬೇಕು, ಇದು ವ್ಯವಸ್ಥಿತವಾದಂಥ ಹಿಂದೂ ಧರ್ಮದ ಮೇಲೆ ಆಗ್ತಾ ಇರ್ತಕ್ಕಂಥ ಸಂಚಿದು, ಮಂಜುನಾಥ ಸ್ವಾಮಿಯ ಆ ಕ್ಷೇತ್ರದ ಹೆಸರನ್ನೇ ಕೆಡಿಸಿದ್ರೆ ಭಕ್ತರು ಹೋಗೋದು ಕಮ್ಮಿ ಆಗ್ತದೆ, ಹಿಂದೂ ಧರ್ಮದ ಮೇಲೆ ದೇವರ ಮೇಲೆ ಅಪನಂಬಿಕೆ ಉಂಟಾಗ್ತದೆ ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ದೊಡ್ಡ ಹುನ್ನಾರ ಅಂತೇಳಿ ನಮ್ಗೆ ಅರಿವಾದ ಮೇಲೆ ನಾವು ಚಲೋ ಇಟ್ಕೊಂಡಿದ್ವಿ. ಇವತ್ತು ನಾವು ಬೆಳಗ್ಗೆ ಶುರು ಮಾಡಿ ಇವತ್ತು ಮಾಡಿದ್ದೀವಿ. ಈಗ ಊಟವನ್ನು ಮುಗಿಸಿ ಸಂಜೆ 7 ಗಂಟೆಗೆ ಸ್ವಾಮಿಯ ದರ್ಶನವನ್ನು ಮಾಡಿ ದೇವಸ್ಥಾನದ ಮುಂದ್ಗಡೆ ಸಂಕಲ್ಪವನ್ನು ಕೂಡ ನಾವು ಮಾಡ್ತೀವಿ. ಇವತ್ತು ಯಾರು ಈ ಕ್ಷೇತ್ರದ ಬಗ್ಗೆ ದುರುದ್ದೇಶವಾಗಿ, ಅವ್ರು ವಿದೇಶಿಯರಿರ್ಬೋದು, ಸ್ಥಳೀಯರಿರ್ಬೋದು, ವ್ಯವಸ್ಥಿತವಾದ ಸಂಚಲನ ಮಾಡ್ತಾ ಇದ್ದಾರೆ, ಅವ್ರಿಗೆ ಮಂಜುನಾಥ ಸ್ವಾಮಿಯೇ ಶಿಕ್ಷೆ ಕೊಡಬೇಕು. ನಾವು ಕೂಡ ಇಂಥ ಹೋರಾಟದಲ್ಲಿ ಯಾವತ್ತೂ ಕೂಡ ಶ್ರೀ ಕ್ಷೇತ್ರದ ಪರವಾಗಿ ನಾವು ಇರ್ತೀವಿ ಅಂತಕ್ಕಂಥ ಸಂಕಲ್ಪವನ್ನು ಕೂಡ ಇವತ್ತು ನಾವು ಸಂಜೆ ಹೊರಗಡೆ ನಿಂತ್ಕೊಂಡು ಕೂಡ ನಾವು ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಕೂಡ ನಾವು ಮಾಡ್ತೀವಿ. ಇದು ಶ್ರೀ ಕ್ಷೇತ್ರಕ್ಕೊಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲೇ ಕೂಡ ನಮ್ಮ ಧಾರ್ಮಿಕ ಕೇಂದ್ರಗಳ ಮೇಲೆ ಈ ಥರ ಅಪಪ್ರಚಾರವನ್ನು ಮಾಡಿ ಕೆಟ್ಟ ಹೆಸರನ್ನ ತಂದರೆ ನಾವು ಸಹಿಸೋದಿಲ್ಲ. ನಾವೆಲ್ಲ ಹೋರಾಟ ಮಾಡಿಕೊಂಡೇ ಬಂದಿರತಕ್ಕಂಥವ್ರು, ನಾವು ಸನಾತನ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥವ್ರು. ನಮ್ಮ ದೇಶದಲ್ಲಿ ನಮ್ಮ ದೇವರುಗಳ ಬಗ್ಗೆ ನಮ್ಮವರೇ ಟೀಕೆ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. SDPI ಅಂತವ್ರು ಕೂಡ ಇದರಲ್ಲಿ ಎಂಟ್ರಿ ಆಗ್ತಾರೆ ಅಂತಂದ್ರೆ ಅರ್ಥ ಮಾಡ್ಕೊಬೇಕು ಇದ್ರ ಹುನ್ನಾರ ಏನು ಅಂತೇಳಿ. ಅದಕ್ಕೋಸ್ಕರನೇ ನಾವು ಇವತ್ತು ಈ ಹೋರಾಟವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಧರ್ಮಸ್ಥಳದ ಜೊತೆಯಲ್ಲಿ ನಾವಿದ್ದೀವಿ, ಧರ್ಮಸ್ಥಳಕ್ಕೋಸ್ಕರ ನಾವು ಯಾವ ತ್ಯಾಗವನ್ನು ಮಾಡೋದಕ್ಕೂ ನಾವು ಸಿದ್ಧವಾಗಿದ್ದೀವಿ.
ಸರ್, ಈಗ ಅನಾಮಿಕ ದೂರು.
ಯಾವುದೇ ವ್ಯಕ್ತಿ ಕೋರ್ಟ್ ಮುಂದೆ ಹೋಗಿ ಅಡ್ವೊಕೇಟನ್ನು ಕರ್ಕೊಂಡು ಅಲ್ಲಿ ಸ್ಟೇಟ್ಮೆಂಟ್ ಮಾಡಿ ಈ ಥರ ನೂರಾರು ಹೆಣಗಳನ್ನು ಅತ್ಯಾಚಾರಕ್ಕೊಳಗಾದ, ಕೊಲೆಗೊಳಗಾದಂಥ ಹೆಣಗಳನ್ನು ಉಣಿದ್ದೀನಿ ಅಂತ ಹೇಳಿದ ಮೇಲೆ ಕೊಲೆ ಮಾಡಿದ್ವಿ ಅಂದರೆ ಯಾವ ಕೋರ್ಟು ಕೂಡ ತನಿಖೆಗೆ ಆದೇಶ ಕೊಡ್ತಾರೆ. ಸರ್ಕಾರ ತಪ್ಪು ತೀರ್ಮಾನ ತಗೊಂತಂದು ನಾನೇನು ಹೇಳೋದಿಲ್ಲ. SIT ತನಿಖೆ ಮಾಡಿ ಸರಿ ಐತೆ, ನಾವು ಸ್ವಾಗತ ಮಾಡಿದ್ವಿ. ಯಾಕಂದರೆ ಇದಕ್ಕೊಂದು ಅಂತ್ಯ ಆಡಬೇಕು. ಇನ್ನೆಷ್ಟು ವರ್ಷ ಈ ಶ್ರೀ ಕ್ಷೇತ್ರದ ಮೇಲೆ ಒಂದು ಕೊಲೆಯ ಕೇಸನ್ನು ಇಟ್ಕೊಂಡು ನೀವು ಅಪಪ್ರಚಾರವನ್ನು ಮಾಡ್ತೀರಿ ನೀವು, ನಾವು ಒಪ್ಕೊಂಡಿದ್ವಿ, ಯಾರೂ ಮಾತಾಡಲಿಲ್ಲ. ಆದರೆ ಅದರ ನೆಪದಲ್ಲಿ ಯಾರೋ ಒಬ್ಬ ಅನಾಮಧೇಯ ಇಲ್ಲಿ ಎಲ್ಲೋ ಕೆಲಸ ಮಾಡ್ತಾ ಇದ್ದಂತನ್ನ ಮುಖಕ್ಕೆ ಬಟ್ಟೆ ಹಾಕೊಂಡು ಬಹಳ ದೊಡ್ಡದಾಗಿ ಬಿಂಬಿಸ್ಕೊಂಡು ಅವ್ನು ಹೇಳಿದ ಕಡೆ ಎಲ್ಲ ಹಾಕೊಂಡು ನಾಳೆ ದೇವಸ್ಥಾನಕ್ಕೂ ಬರ್ತಾನೆ, ಇನ್ನೆಲ್ಲ ಒಂದ್ ಕಡೆ ಧರ್ಮಸ್ಥಳದ ಬುಡಕ್ಕೆ ಬರ್ತಕ್ಕಂಥ ಕೆಲಸವನ್ನ ಅವನು ಮಾಡಕ್ ಶುರು ಮಾಡ್ದ. ಈಗ SITಯಲ್ಲಿ ಕೂಡ ತನಿಖೆ ಆಗಿದೆ. ಬಹುಶಃ ಅದರ ಮಧ್ಯಂತರ ವರದಿ ಇಲ್ಲ ವರದಿಯನ್ನ ಅಸೆಂಬ್ಲಿಯಲ್ಲಿ ಮಂಡಿಸ್ಬೋದು. ಗೃಹ ಸಚಿವರು ಸೋಮವಾರ ಸ್ಟೇಟ್ಮೆಂಟ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅದರ ಮಧ್ಯದಲ್ಲಿ ಪ್ರಭಾವಿ ಕಾಂಗ್ರೆಸ್ನ ಸಚಿವರುಗಳು, ಉಪಮುಖ್ಯಮಂತ್ರಿಗಳ ಆದಿಯಾಗಿ ನಿನ್ನೆ ಬೇರೆ ಬೇರೆ ಮಂತ್ರಿಗಳು ಕೂಡ ಹೇಳಿದ್ದಾರೆ, ಇದು ಒಂದು ದೊಡ್ಡ ಷಡ್ಯಂತ್ರ ಇದಿದೆ, ಇದು ಖಾಲಿ ಡಬ್ಬ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮೊದಲೇ ಅವ್ರಿಗೆ ಗೊತ್ತಿತ್ತು, ಆದರೆ ತನಿಖೆಗೆ ವಿರುದ್ಧವಾಗಿ ಹೋದ್ರೆ ಬಹುಶಃ ಯೂಟ್ಯೂಬರ್ಗಳು ಭಯ ಅವ್ರಿಗೆಲ್ಲ ಕೂಡ. ಇವತ್ತು ಕೆಲವು ಯೂಟ್ಯೂಬರ್ಗಳು ಎಲ್ಲರ ಮೇಲೆ, ಮುಖ್ಯಮಂತ್ರಿ ಆದಿಯಾಗಿ ಎಲ್ಲ ಪ್ರಭಾವಿ ಸಚಿವರ ಮೇಲೆ, ನನ್ನ ಮೇಲೆ ಎಲ್ಲ ಕೂಡ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅವ್ರ ಮೇಲೆ ಏನೂ ಕ್ರಮ ತಗೊಂತ ಇಲ್ಲ, ಸುಮೋಟೋ ಕೇಸ್ಗಳಾಗ್ತಾ ಇಲ್ಲ. ನಾನು ಕೂಡ ನಮ್ಮ ಮೊನ್ನೆ ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದು ನನ್ನ ಮೇಲೆ ಹಾಕೋರೆ, ಅದನ್ನ ನಾವು ನೋಡ್ಕೊಂತೀವಿ, ಏನ್ ಮಾಡ್ಬೇಕು ಅಂತ ಮುಂದೆ ನಾವು ನೋಡ್ಕೊಂತೀವಿ. ಈಗ ಅವ್ರಿಗೆ ಅರಿವಾಗಿದೆ, ಬಹುಶಃ ಇದು ಖಾಲಿ ಡಬ್ಬನೇ, ದೊಡ್ಡ ಷಡ್ಯಂತ್ರ ಅಂತೇಳಿ. ಈಗ ಬಹುಶಃ ಸ್ವಾಮಿನೇ ಅವ್ರಿಗೆ ಬುದ್ಧಿ ಕೊಟ್ಟಿರಬೇಕು. ಈಗ ಇದಕ್ಕೆ ಅಂತ್ಯ ಆಡ್ತಕ್ಕಂಥ ಕಾಲ ಬಂದಿದೆ. ಅದು ಸುಳ್ಳಾದ ಪಕ್ಷದಲ್ಲಿ ಯಾರು ಇಲ್ಲಿಯವರೆಗೂ ಸರ್ಕಾರದ ಹಣವನ್ನ, ಸಾರ್ವಜನಿಕರ ತೆರಿಗೆಯನ್ನು ಪೋಲ್ ಮಾಡಿ ಇಡೀ ರಾಜ್ಯ ರಾಷ್ಟ್ರದ ದೃಷ್ಟಿಯನ್ನ ಈ ಧರ್ಮಸ್ಥಳಕ್ಕೆ ಎಲ್ಲೋ ಕಪ್ಪು ಚುಕ್ಕಿ ಆಗಿಡುವಂಥ ಕೆಲಸವನ್ನು ಮಾಡಿದ್ರು, ಅವ್ರು ಯಾರೇ ಇರಲಿ ಅವರೆಲ್ಲರ ತನಿಖೆ ಆಗಬೇಕು. ಅತ್ಯಂತ ಉಗ್ರವಾದಂಥ ಶಿಕ್ಷೆಯನ್ನು ಕಾನೂನು ಅಡಿಯಲ್ಲಿ ಏನೇನು ಕೊಡೋಕೆ ಸಾಧ್ಯ ಆಗ್ತದೋ ಕೊಡಬೇಕು. ಮುಂದೆ ಯಾರು ಕೂಡ ಈ ಥರದ ಯಾವುದೇ ದೇವಸ್ಥಾನಗಳ ಮೇಲೆ ಅಪಪ್ರಚಾರ ಮಾಡ್ತಕ್ಕಂಥ ಷಡ್ಯಂತ್ರಕ್ಕೆ ತಡೆ ಹಾಕ್ಬೇಕು ಅಂತಕ್ಕಂಥದ್ದು.
ಈಗ ಬಿಜೆಪಿ
4-5 ದಿನಗಳಿಂದ ಅವರು ಕೂಡ ಹೇಳಿದ್ರು ದೊಡ್ಡ ಷಡ್ಯಂತ್ರ ಇದೆಲ್ಲ ಕೂಡ ಎಡಪಕ್ಷದವ್ರದ್ದು, ಕ್ರೈಸ್ತ ಮಿಷನರಿಗಳದ್ದು ಅಂತ ಅವರು ಕೂಡ ಹೇಳಿದ್ದಾರೆ. ನಾನು 10 ದಿನಗಳ ಮೊದಲೇ ವಿದುರಾಶ್ವತ್ಥದಲ್ಲಿ ಕೂಡ ನಾನು ಸ್ಟೇಟ್ಮೆಂಟ್ ಮಾಡಿದ್ದೆ, ಈ ಥರ ಅಪಪ್ರಚಾರ ನಡೀತಾ ಇದೆ, ನಾವು ಧರ್ಮಸ್ಥಳದ ಚಲೋ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡಿದ್ದಾರೆ. ನಾವ್ಯಾರು ಸುಮ್ಮನೆ ಇಲ್ವಲ್ಲ, ಅದರಲ್ಲಿ ಎಲ್ಲಿ ತನಿಖೆಗೆ ಅಡ್ಡಿ ಮಾಡ್ತಾರೋ ಅಂತ ಹೇಳ್ತಾರೋ ಅಂತೇಳಿ ನಾವು ತನಿಖೆ ಬಗ್ಗೆ ನಾವು ಮಾತಾಡಲಿಲ್ಲ. ಆದರೆ ಧರ್ಮಸ್ಥಳದ ಬಗ್ಗೆ ನಾವು ಮಾತಾಡ್ತೀವಿ, ಕಾಂಗ್ರೆಸ್ ಅವರು ಮಾತಾಡಬೇಕು, ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಬೇಕು. ಇದು ಯಾವುದೋ ಒಂದು ಪಕ್ಷಕ್ಕೆ ಸೇರಿದಂಥ ಶ್ರೀ ಕ್ಷೇತ್ರ ಅಲ್ಲ. ಇವತ್ತು ಅವರ ಉದ್ದೇಶ ನಾವು ನೋಡಿದ್ದೀವಿ ಯೂಟ್ಯೂಬ್ಗಳಲ್ಲೆಲ್ಲ ಕೂಡ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ದೇವಮಾನವನ ಮೇಲೆ ಟಾರ್ಗೆಟು. ಸೌಜನ್ಯಗಳನ್ನು ಬಿಟ್ಟರೆ ಇವರು JCBಗಳನ್ನು ಧರ್ಮಸ್ಥಳ ನುಗ್ಗಿಸ್ತೀವಿ. ಏನು ನಿಮ್ಮ ಉದ್ದೇಶ ಏನೈತೆ? ನಿಮ್ಮ ತಾಕತ್ತೈತೆ JCBಗಳನ್ನು ನುಗ್ಗಿಸುವಂಥ, ಧರ್ಮಸ್ಥಳ ಕೈ ಹಾಕುವಂಥ ದಮ್ಮು ನಿಮ್ಗೆ ಇದೆಯಾ ಅಂತ ಹೇಳ್ಬಿಟ್ಟು. ಅದು ಯಾವನವನೋ ಬರ್ತಾನೆ ಎಲ್ಲೋ ಮನೇಲಿ ಕೂತ್ಕೊಂಡು ಯೂಟ್ಯೂಬ್ಗಳಲ್ಲಿ ಬಿಡುವಂಥದ್ದಲ್ಲ, ಫೀಲ್ಡಿಗೆ ಬರಬೇಕು. SIT ತನಿಖೆ ನಡೀತಾ ಇದೆಯಲ್ಲ, ಈಗ ಯಾರ್ಯಾರು ಯೂಟ್ಯೂಬ್ಗಳಿದ್ದಾರಲ್ಲ ಅವ್ರು ಬಂದು SIT ಮುಂದೆ ಕೊಡಬೇಕು. ಯಾರೋ ಒಬ್ಬನನ್ನ ಮುಂದೆ ಬಿಟ್ಟು ಇವ್ರು ಹಿಂದೆ ನಿಂತ್ಕೊಂಡು ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದು. ನಾವು ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ಹಿಂದುತ್ವದ ಬಗ್ಗೆ, ಹಿಂದೂ ಧಾರ್ಮಿಕ ಕೇಂದ್ರಗಳ ಬಗ್ಗೆ, ದೇಶದ ಬಗ್ಗೆ ಒಂದ್ ಹೆಜ್ಜೆ ಯಾವತ್ತೂ ಕೂಡ ಮುಂದೆ ಇಟ್ಟಿರ್ತೀವಿ. ಇದರಲ್ಲಿ ಯಾವುದೇ ರಾಜಕೀಯವನ್ನು ನಾವು ಬೆರೆಸಲ್ಲ.
ಒಂದು
ಇವತ್ತು ಜನ ರೊಚ್ಚಿಗೆದ್ದಿದ್ದಾರೆ, ಹಳ್ಳಿ ಹಳ್ಳಿಯಲ್ಲಿ ಬೀದಿ ಬೀದಿಗಿಳಿದಿದ್ದಾರೆ. ಇನ್ನ ಏನಾದ್ರೂ ಬಡಿಗೆ ತಗೊಂಡು ಯಾರ್ಯಾರ ರೀತಿ ಅಪಪ್ರಚಾರ ಮಾಡ್ತಾರೆ, ಅವ್ರಿಗೆ ಯಾರಾದ್ರೂ ಬೆಂಬಲ ಕೊಟ್ರೆ ನನಗೂ ಹೊಡಿತಾರೆ. ಯಾವುದು ಮುಲಾಜೆ ನೋಡೋದಿಲ್ಲ. ರಾಜಕಾರಣಿಗಳು ಕೂಡ ಇವತ್ತೇನಾದ್ರೂ ಅಂತ ಒಬ್ಬ ಅಯೋಗ್ಯರುಗಳಿಗೆ